ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮಲ್ಲಿ ಇರತಕ್ಕಂಥ ಒಂದು ಜನರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಮುಂದೆ ಬರಬೇಕು, ಅವನ ಒಂದು ಸಾಧನೆ ಮಾಡಬೇಕು ಅಂದ್ರೆ ಕೆಲವೊಂದಿಷ್ಟು ಕಾರಣಗಳಿಂದ ಅವರು ಹಿಂದೆ ಬೀಳಲಿಕ್ಕೆ ಕಾರಣವಾಗ್ತದ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡ್ರಿ. ಯಾವುದೇ ಒಂದು ಗಿಡ ಮರ ಅದರ ಒಂದು ಟೊಂಗೆಯನ್ನ ಕೆಳಗೆ ಬಾಗಿತ್ತಂದ್ರೆ ಅದನ್ನ ಸ್ಟೇಟ್ ಆಗಿ ನಿಲ್ಲಿಸ್ಬೇಕಂದ್ರೆ ಒಂದು ಅಡ್ಡಲಾಗಿ ಕಟ್ಟಿಗೆಯನ್ನ ಕಟ್ಟಿರ್ತೀರಿ, ಬಡಿಗೆಯನ್ನ ಆ ಒಂದು ಗಿಡಕ್ಕೆ ಸ್ಟೇಟ್ ಆಗಿ ನಿಂದ್ರಿಸ್ತೀರಿ, ಹೌದೋ ಇಲ್ಲೋ? ಇದನ್ನೂ ಅದೇ ತರನಾಗಿ ನೀವು ತಿಳ್ಕೋಬೇಕು. ಯಾವುದೇ ಒಬ್ಬ ಸ್ಟೂಡೆಂಟ್ ಆಗಿರಬಹುದು, ಅವನಿಗೆ ಇರತಕ್ಕಂಥ ಸಾಕಷ್ಟು ಕಾರಣಗಳಿಂದ ಅವನಿಗೆ ಯಾವುದೇ ಆಸರೆ ಇರುವುದಿಲ್ಲ. ಅದಕ್ಕೋಸ್ಕರ ಯಾವುದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಅವನು ಒಂದು ವ್ಯಾಸಂಗವನ್ನ ಮುಗಿಸ್ತಿರ್ತಾನ. ಅವನು ಕೆಲವೊಂದಿಷ್ಟು ಕಾರಣಗಳಿಂದ ಆ ಒಂದು ಎಜುಕೇಶನ್ ಅನ್ನ ಅಲ್ಲಿಗೆ ನಿಂದಿರಿಸಿಬಿಡ್ತಾನ. ಮುಂದೆ ಎಜುಕೇಶನ್ ಮಾಡ್ಬೇಕಂತ ವಾಪಸ್ ಆ ಎಜುಕೇಶನ್ ಕಡೆ ಪ್ರಯಾಣ ಬೆಳೆಸೋದಿಲ್ಲ ಅವ. ಅದಕ್ಕೋಸ್ಕರ ಎಲ್ಲ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂದು ನಾನೊಂದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯನ್ನ ನಿಮಗಾಗಿ ಇದೊಂದು ಹೊಸ ಮಾಹಿತಿಯನ್ನ ತಂದಿದ್ದೇನೆ. ಏನು ಅಂದ್ರೆ, ಬಡ ವಿದ್ಯಾರ್ಥಿಗಳ ಉನ್ನತ ವ್ಯಾಸಂಗಕ್ಕೆ ಹತ್ತು ಲಕ್ಷ ರೂಪಾಯಿಗಳ ಸಾಲ ಹಾಗೂ ಬಡ್ಡಿ ಸಬ್ಸಿಡಿಯನ್ನ ನೀಡಲಾಗ್ತದ. ಅದು ಹೇಗಂದ್ರೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿರತಕ್ಕಂಥ ಒಂದು ಬೆಂಬಲವನ್ನ ಒದಗಿಸುವುದರ ಉದ್ದೇಶದಿಂದ ಅವರಿಗೊಂದು ರೀತಿಯಲ್ಲಿ ಹಣಕಾಸಿನ ಕೊರತೆಯಿಂದಾಗಿ ವಿದ್ಯಾರ್ಥಿಗಳು ತಮ್ಮ ಒಂದು ಉನ್ನತ ಶಿಕ್ಷಣದಿಂದ ವಂಚಿತರಾಗುವಂಥದ್ದನ್ನ ತಡೆಯುವುದರ ಉದ್ದೇಶದಿಂದ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವಾಲಯದ ಅದರ ಒಂದು ಉನ್ನತ ಶಿಕ್ಷಣ ಇಲಾಖೆಯ ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗಿರ್ತದ. ಆದರೆ ಈ ಒಂದು ಯೋಜನೆಯಡಿಯಲ್ಲಿ ಸರಳ, ಪಾರದರ್ಶಕ, ವಿದ್ಯಾಸ್ನೇಹಿ ಹಾಗೂ ಸಂಪೂರ್ಣವಾಗಿ ಡಿಜಿಟಲ್ ಅರ್ಜಿ ಪ್ರಕ್ರಿಯೆಯ ಮುಖಾಂತರ ಮೇಲಾಧಾರ ಮುಕ್ತ, ಖಾತ್ರಿ ಮುಕ್ತ ಇಂಥ ಒಂದು ಶಿಕ್ಷಣ ಸಾಲವನ್ನು ಒದಗಿಸಲಾಗ್ತದ. ಎಲ್ಲರಿಗೂ ಒಂದು ಗಮನದಾಗಿರ್ಲಿ. ನಾನು ಹೇಳುವಂತ ಈ ಒಂದು ಮಾತನ್ನ ತಿಳಿದೈತೆ ಎಲ್ಲೋ, ಯಾರಿಗಾದ್ರೂ ವಾಪಸ್ ತಿಳಿದಿಲ್ಲ ಅಂದ್ರೆ ನನ್ನ ಕೇಳ್ರಿ, ನಾನು ಹೇಳ್ತೀನಿ. ಏನಿದು ವಿದ್ಯಾಲಕ್ಷ್ಮಿ ಯೋಜನೆ ಅಂತ ನೀವು ಕೇಳಬಹುದು. ನಮಗ ಕೇಳ್ರಿ, ನಮಗ ನೀವು ಕೇಳಬಹುದು, ನಾವು ಹೇಳ್ಬಹುದು, ಅದ್ರಾಗ ಏನ್ ದೊಡ್ಡ ಇದು ಅಲ್ಲ. ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಇದರಿಂದ ಸಾಲವನ್ನು ಒದಗಿಸಲಾಗ್ತದ. ಆದರೆ ಈ ಒಂದು ಯೋಜನೆಯಲ್ಲಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡ್ ಸಾವಿರದ ಇಪ್ಪತ್ತಕ್ಕೆ ಹೊಂದಾಣಿಕೆ ಆಗುವಂತೆ ಇದರ ಒಂದು ಉಪಕ್ರಮವೂ ಕೂಡ ಆಗಿರ್ತದ. ಹಾಗೇನೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆ ಒಂದು ಸಂಸ್ಥೆಯ ಹಲವಾರು ಉಪಕ್ರಮಗಳ ಮುಖಾಂತರ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು ಲಭ್ಯ ಆಗಬೇಕು. ಅವರಿಗೊಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳಾಗಿರಬಹುದು, ಆಮೇಲೆ ಅನುಸೂಚಿತ ಬ್ಯಾಂಕುಗಳಾಗಿರಬಹುದು, ಮತ್ತೆ ಸಹಕಾರಿ ಬ್ಯಾಂಕುಗಳಾಗಿರಬಹುದು, ಇವೆಲ್ಲ ಬ್ಯಾಂಕುಗಳು ಈ ಒಂದು ಯೋಜನೆಗೆ ಅನ್ವಯವಾಗ್ತವ. ಇದರಲ್ಲಿ ಸರಳ, ಪಾರದರ್ಶಕ, ವಿದ್ಯಾಸ್ನೇಹಿ ಹಾಗೂ ಸಂಪೂರ್ಣವಾಗಿ ಡಿಜಿಟಲ್ ಪ್ರಕ್ರಿಯೆಯ ಮುಖಾಂತರ ಮೇಲಾಧಾರ ಮುಕ್ತ, ಶಿಕ್ಷಣ ಮುಕ್ತ ಸಾಲದಲ್ಲಿ ಸುಮಾರು ಎಂಟು ಲಕ್ಷ ರೂಪಾಯಿಗಳವರೆಗೆ ವಾರ್ಷಿಕ ಆದಾಯವನ್ನು ಹೊಂದಿರತಕ್ಕಂಥ ಒಂದು ವಿದ್ಯಾರ್ಥಿಗಳಿಗೆ ಶೇಕಡ ಮೂರು ಪರ್ಸೆಂಟ್ ರಷ್ಟು ಬಡ್ಡಿ ರಿಯಾಯಿತಿದೊಂದಿಗೆ ಹತ್ತು ಲಕ್ಷ ರೂಪಾಯಿಗಳವರೆಗಿನ ಒಂದು ಸಾಲ ಸಿಗ್ತದ ಅವರಿಗೆ. ಆದರೆ ಈ ಒಂದು ಯೋಜನೆಯ ಉದ್ದೇಶ ಏನು ಅಂತ ಅಂದ್ರೆ, ಯಾವುದೇ ವಿದ್ಯಾರ್ಥಿಗಳಿಗೆ ಉನ್ನತವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಪಡೆಯಲಿಕ್ಕೆ ಅಂತ ಒಂದು ಅವಕಾಶದ ಅನುಗುಣವಾಗಿ ಇದು ಅವರಿಗೆ ಬಹಳ ಆಸರೆ ಆಗ್ತದ. ನಾನು ಹೇಳುವಂಥದ್ದು ಸ್ವಲ್ಪ ಸರಿಯಾಗಿ ಗಮನ ಕೊಡ್ರಿ. ಏನೋ ಒಂದು ಹೇಳ್ತಿರ್ತಾನ, ಅದೆಲ್ಲ ಸರಿಯಾಗಿರ್ತದನೋ ಅಂತ ಹೇಳಿ ಸುಮ್ ಸುಮ್ನೆ ನೀವು ಒಂದು ಆಲೋಚನೆಗಳು ಮಾಡ್ಕೋಬಾರ್ದು. ಬರೀ ಮಾತೇ ಆಗ್ತಾವಂತ ಅಂತೀರೇನು? ಬರೀ ನನ್ನ ಒಂದು ಮ್ಯಾಟರ್ನ ಸ್ಟಾರ್ಟ್ ಮಾಡ್ತೀನಿ. ಸರ್ಕಾರಿ ಯೋಜನೆಗಳಾಗಿರಬಹುದು, ಹಾಗೇನೆ ನೀತಿಗಳ ಅಡಿಯಲ್ಲಿ ಯಾವುದೇ ಒಂದು ಪ್ರಯೋಜನವನ್ನ ಪಡೆಯಲಿಕ್ಕೆ ಅರ್ಹರಾಗದೇ ಇರತಕ್ಕಂತ ಒಂದು ವಿದ್ಯಾರ್ಥಿಗಳಿಗೆ ಸಹಾಯವನ್ನ ಮಾಡಲಿಕ್ಕೆ ಕೇಂದ್ರ ಬಜೆಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಆ ಒಂದು ದೇಶೀಯ ಸಂಸ್ಥೆಗಳ ಮುಖಾಂತರ ಉನ್ನತ ಮಟ್ಟದ ಒಂದು ಶಿಕ್ಷಣದ ಸಲುವಾಗಿ ಹತ್ತು ಲಕ್ಷ ರೂಪಾಯಿಗಳವರೆಗೆ ಇರತಕ್ಕಂತ ಒಂದು ಸಾಲಗಳಿಗೆ ಆರ್ಥಿಕವಾಗಿರತಕ್ಕಂಥ ಒಂದು ಬೆಂಬಲವನ್ನು ಘೋಷಿಸಲಾಗ್ತದ. ಹಾಗೇನೆ ಭಾರತದ ಯಾವುದೇ ಯುವಕರು ತಮ್ಮ ಒಂದು ಉನ್ನತ ಗುಣಮಟ್ಟದ ಒಂದು ಶಿಕ್ಷಣವನ್ನು ಪಡೆಯಲಿಕ್ಕೆ ಅವರಲ್ಲಿ ಇರತಕ್ಕಂಥ ಆರ್ಥಿಕ ಅಡೆತಡೆಗಳು ಯಾವುದೇ ರೀತಿಯಾಗಿ ಅಡೆತಡೆಗಳು ಉಂಟಾಗದಂತೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಆರ್ಥಿಕವಾಗಿರತಕ್ಕಂಥ ಒಂದು ಬೆಂಬಲವನ್ನ ಕೇಂದ್ರ ವಲಯದ ಯೋಜನೆಯಾದ ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯನ್ನ ಕೇಂದ್ರ ಸಚಿವ ಸಂಪುಟ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಆರರಂದು ಅನುಮೋದನೆಯನ್ನ ಮಾಡಿದ್ರು. ಇದರಿಂದ ಏನು ಪ್ರಯೋಜನ ಅಂತ ನೀವು ನಮ್ಗೆ ಕೇಳಬಹುದು. ಕೇಳ್ತೀರಾ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಎಷ್ಟು ಜನ ನೋಡ್ತಿರ್ತೀರಲ್ಲ, ನಾನು ಹೇಳುವಂತ ಮಾಹಿತಿ ಸರಿಯಾಗಿ ಐತೆ ಇಲ್ಲ ಎನ್ನುವಂಥದ್ದನ್ನ ನೀವು ಕಾಮೆಂಟ್ ಮಾಡ್ಬೇಕು ನನಗ. ಹಾಗೇನೆ ಹೊಸದಾಗಿ ಯಾರು ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಿರ್ತೀರಲ್ಲ, ಅವರೆಲ್ಲರೂ ಕೂಡ ನನಗೊಂದು ಸಬ್ಸ್ಕ್ರೈಬ್ ಅನ್ನ ಮಾಡ್ರಿ, ಹಾಗೇನೆ ಲೈಕ್ನು ಮಾಡ್ರಿ. ಏನು ಪ್ರಯೋಜನ ಅಂತ ಹೇಳುವುದಾದ್ರೆ, ದೇಶದಲ್ಲಿ ಇರತಕ್ಕಂಥ ಸುಮಾರು ಎಂಟುನೂರ ಅರವತ್ತು ಉನ್ನತವಾಗಿರತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನ ಪಡ್ಕೊಳ್ಳುವಂತ ಅಂತ ಒಂದು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಾಲವನ್ನ ನೀಡಲಾಗ್ತದ. ಆದ್ರೆ ಈ ಒಂದು ಯೋಜನೆಯ ಮುಖಾಂತರ ಪ್ರತಿ ವರ್ಷನೂ ಕೂಡ ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕವಾಗಿರತಕ್ಕಂಥ ಒಂದು ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯಿಂದ ಸಾಲವನ್ನು ಒದಗಿಸಲಾಗ್ತದ. ಆದ್ರೆ ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯಿಂದ ವಿದ್ಯಾರ್ಥಿಗಳಿಗೆ ಏಳು ಲಕ್ಷ ಐವತ್ತು ಸಾವಿರ ರೂಪಾಯಿಗಳವರೆಗೆ ಆ ಒಂದು ಸಾಲಕ್ಕೆ ಎಪ್ಪತ್ತೈದು ಪರ್ಸೆಂಟ್ನಷ್ಟು ಕ್ರೆಡಿಟ್ ಗ್ಯಾರಂಟಿಯನ್ನ ಪಡ್ಕೊಳ್ತಾರ. ಇದರ ಒಂದು ಸೌಲಭ್ಯನ ಪಡ್ಕೋಬೇಕಂತ ಅನ್ಕೊಂಡವರಿಗೆ ಅವರಿಗೆ ವಾರ್ಷಿಕ ಆದಾಯ ಎಂಟು ಲಕ್ಷ ರೂಪಾಯಿಗಳವರೆಗೆ ಇರ್ತಕ್ಕಂತ ಒಂದು ವಿದ್ಯಾರ್ಥಿಗಳು ನಿಷೇಧದ ಅವಧಿಯಲ್ಲಿ ಹತ್ತು ಲಕ್ಷ ರೂಪಾಯಿಗಳವರೆಗಿನ ಸಾಲಕ್ಕೆ ಶೇಕಡ ಮೂರು ಪರ್ಸೆಂಟ್ನಷ್ಟು ಬಡ್ಡಿಯ ರಿಯಾಯಿತಿಯನ್ನ ಪಡ್ಕೊಳ್ತಾರ. ಆದ್ರೆ ಈ ಯೋಜನೆಯಡಿಯಲ್ಲಿ ಸುಮಾರು ಏಳು ಲಕ್ಷ ಹೊಸ ವಿದ್ಯಾರ್ಥಿಗಳು ಅವರ ಒಂದು ಸಾಲಕ್ಕೆ ಇರುವಂತ ಬಡ್ಡಿ ಮನ್ನಾ ಆಗುವುದರ ಲಾಭವನ್ನು ಪಡ್ಕೊಳ್ತಾರ. ಆದ್ರೆ ಇದಕ್ಕೆ ಏನೇನು ಅರ್ಹತೆ ಇರಬೇಕಂದ್ರೆ, ತಮ್ಮ ಒಂದು ಗುಣಮಟ್ಟದ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನು ಪಡೆದಿರತಕ್ಕಂತ ಎಲ್ಲ ವಿದ್ಯಾರ್ಥಿಗಳು ತಮ್ಮ ಬೋಧನಾ ಶುಲ್ಕ ಹಾಗೂ ಇತರೆ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತ ಅದರ ಒಂದು ವೆಚ್ಚವನ್ನ ಬ್ಯಾಂಕುಗಳು ಹಾಗೂ ಹಣಕಾಸು ಸಂಸ್ಥೆಗಳಿಂದ ಸಾಲವನ್ನು ಪಡೆಯಲಿಕ್ಕೆ ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಗೆ ಅರ್ಹರಾಗ್ತಾರ. ಹಾಗೇನೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನ್ ಮಾಡ್ತಾರಂದ್ರೆ, ತಮ್ಮ ಒಂದು ವಾರ್ಷಿಕ ಆದಾಯವನ್ನ ನೋಡ್ಕೊಳ್ಳದೆ ಇಂಥ ಒಂದು ಸಾಲವನ್ನ ಪಡ್ಕೊಳ್ಳಲಿಕ್ಕೆ ಅರ್ಹರಾಗ್ತಿರ್ತಾರ. ಆದ್ರೆ ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕಗಳಿಂದ ಆ ಒಂದು ನಿರ್ಧಾರವನ್ನ ಕೈಗೊಂಡಂತ ದೇಶದ ಉನ್ನತ ಮಟ್ಟದ ಶಿಕ್ಷಣ ಸಂಸ್ಥೆಗಳಿಗೆ ಪ್ರವೇಶವನ್ನ ಪಡೆದಿರತಕ್ಕಂತ ಎಲ್ಲ ವಿದ್ಯಾರ್ಥಿಗಳನ್ನ ಈ ಯೋಜನೆ ಅಂತವರಿಗೆ ಬಹಳ ಉಪಯುಕ್ತವಾಗ್ತದ. ಇದರಲ್ಲಿ ಖಾಸಗಿ ಹಾಗೂ ಸರ್ಕಾರದ ಎಲ್ಲ ರೀತಿಯ ಉನ್ನತ ಮಟ್ಟದ ಒಂದು ಶಿಕ್ಷಣ ಸಂಸ್ಥೆಗಳು ಇದರಲ್ಲಿ ಬರ್ತಾವ. ಆದರೆ ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕದಲ್ಲಿ ಒಂದು ನೂರ ಒಂದು ಆಗಿರಬಹುದು ಅಥವಾ ಎರಡ್ ನೂರ ಆಗಿರಬಹುದು, ಆ ಒಂದು ಶ್ರೇಯಾಂಕದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಿ ಶಿಕ್ಷಣ ಹಾಗೂ ಉನ್ನತ ಶಿಕ್ಷಣ ಸಂಸ್ಥೆಗಳು ಹಾಗೇನೆ ಸರ್ಕಾರದಿಂದ ನಡೆಸಿಕೊಡುವಂತ ಎಲ್ಲ ಸಂಸ್ಥೆಗಳು ಸಹ ಈ ಒಂದು ಯೋಜನೆಗೆ ಒಳಗಾಗ್ತವ. ಇದರಲ್ಲಿ ಉನ್ನತವಾಗಿರತಕ್ಕಂಥ ಅಂತ ಒಂದು ಶಿಕ್ಷಣ ಸಂಸ್ಥೆಗಳ ಪಟ್ಟಿಯನ್ನ ಈಗಿನ ರಾಷ್ಟ್ರೀಯ ಸಾಂಸ್ಥಿಕ ಶ್ರೇಯಾಂಕವನ್ನ ಬಳಸಿಕೊಂಡು ಪ್ರತಿ ವರ್ಷನೂ ಕೂಡ ನವೀಕರಿಸಲಾಗ್ತದ. ಅದರಲ್ಲಿ ಎಂಟುನೂರ ಅರವತ್ತು ಅರ್ಹತಾ ಗುಣಮಟ್ಟದ ಉನ್ನತವಾಗಿರತಕ್ಕಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನ ಪಡ್ಕೊಳ್ಳುವಂತ ಇಪ್ಪತ್ತೆರಡು ಲಕ್ಷಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ಪ್ರಧಾನಮಂತ್ರಿ ವಿದ್ಯಾಲಕ್ಷ್ಮಿ ಯೋಜನೆಯನ್ನ ಪಡ್ಕೊಳ್ಳಲಿಕ್ಕೆ ಸಾಧ್ಯವಾಗ್ತದ. ಅದೇ ರೀತಿಯಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿದ್ಯಾರ್ಥಿ ವೇತನಗಳು, ಬಡ್ಡಿ ಸಹಾಯಧನಗಳು ಅಥವಾ ಶುಲ್ಕದ ಮರುಪಾವತಿಗಳನ್ನ ಪಡ್ಕೊಳ್ಳುವಲ್ಲಿ ವಿದ್ಯಾರ್ಥಿಗಳು ಈ ಒಂದು ಯೋಜನೆಯಲ್ಲಿ ಸಾಲಗಳಿಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬರುವುದಿಲ್ಲ, ನೆನಪಿರಲಿ. ಯಾಕಂದ್ರೆ ಶೈಕ್ಷಣಿಕ ಕಾರಣಗಳಿಂದಾಗಿ ಸಂಸ್ಥೆಗಳಿಂದ ವಜಾಗೊಳಿಸಲ್ಪಟ್ಟ ವಿದ್ಯಾರ್ಥಿಗಳು ಅಥವಾ ತಮ್ಮ ಒಂದು ಶಿಕ್ಷಣ ಮಟ್ಟದಲ್ಲಿ ತಮ್ಮದೇ ಆಗಿರತಕ್ಕಂಥ ಒಂದು ತಮ್ಮ ಒಂದು ಶಿಕ್ಷಣದ ಅಧ್ಯಯನವನ್ನ ಅಲ್ಲಿಗೆ ನಿಲ್ಲಿಸಿರ್ತೀರಿ, ಅಂಥವರು ಈ ಯೋಜನೆ ಅಡಿಯಲ್ಲಿ ಬಡ್ಡಿ ಸಹಾಯಧನ ಅಥವಾ ಸಾಲದ ಖಾತ್ರಿಗೆ ಅರ್ಹರಾಗುವುದಿಲ್ಲ. ಹಾಗೇನೆ ಯಾವುದೇ ಒಂದು ವೈದ್ಯಕೀಯ ಕಾರಣಗಳಿಂದಾಗಿ ಅವರು ತಮ್ಮ ಒಂದು ಅಧ್ಯಯನವನ್ನ ಅಲ್ಲಿಗೆ ನಿಲ್ಲಿಸಿದ್ರೆ, ಸಂಬಂಧಪಟ್ಟಂತ ದಾಖಲೆಗಳನ್ನ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಿಗೆ ಸಲ್ಲಿಸಿದ್ರೆ ಅವರು ಈ ಒಂದು ಯೋಜನೆ ಅಡಿಯಲ್ಲಿ ಬಡ್ಡಿ ಸಹಾಯಧನ ಹಾಗೂ ಸಾಲದ ಖಾತ್ರಿಯನ್ನ ಪಡೆಯಲಿಕ್ಕೆ ಅರ್ಹರಾಗ್ತಾರ. ಅದರ ಒಂದು ಅಧಿಕೃತವಾಗಿರತಕ್ಕಂಥ ಒಂದು ವೆಬ್ಸೈಟ್ ಅನ್ನ ಕೂಡ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿಯೇ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ನೋಂದಾಯಿಸಿಕೊಳ್ಬೇಕು. ಹಾಗೇನೆ ಅರ್ಜಿ ನಮೂನೆಯನ್ನ ಭರ್ತಿ ಮಾಡಿಕೊಂಡು ಆಮೇಲೆ ಈ ಒಂದು ಪೋರ್ಟಲ್ ನಿಮಗೆ ಸಾಕಷ್ಟು ಬ್ಯಾಂಕುಗಳಿಂದ ಶಿಕ್ಷಣದ ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅನುವು ಮಾಡಿಕೊಡಲಾಗ್ತದ. ಅದರ ಒಂದು ಪೋರ್ಟಲ್ನಲ್ಲಿ ನೋಂದಣಿಯನ್ನ ಮಾಡಿಕೊಂಡು ಹೊಸ ಬಳಕೆದಾರರು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಆನಂತರ ನಿಮ್ಮ ಹೆಸರು, email I D, mobile number, ವಿಳಾಸ, ಆಧಾರ್ ಸಂಖ್ಯೆ ಇದೆಲ್ಲವನ್ನ ಸರಿಯಾಗಿ ನಮೂದು ಮಾಡ್ಕೋರಿ. ತಕ್ಷಣ ನೋಂದಣಿಯ ನಂತರ ನಿಮಗೆ ಲಾಗಿನ್ ರುಜುವಾತಿನೊಂದಿಗೆ ವಿದ್ಯಾಲಕ್ಷ್ಮಿ ಪೋರ್ಟಲ್ನ ಲಾಗಿನ್ ಅನ್ನ ಮಾಡ್ರಿ. ಆಮೇಲೆ ಸಾಲ ಅರ್ಜಿಯ ಒಂದು ಸಾಲದ ಒಂದು ವಿಭಾಗಕ್ಕೆ ಹೋಗ್ರಿ. ನಂತರ ಸಾಲದ ಪ್ರಕಾರವನ್ನ ಆಯ್ಕೆ ಮಾಡ್ಕೋರಿ. ಆನಂತರ ಕೋರ್ಸಿನ ಹೆಸರು, ಸಂಸ್ಥೆ ಹಾಗೂ ವೈಯಕ್ತಿಕವಾಗಿರ್ತಕ್ಕಂಥ ಅಗತ್ಯ ವಿವರಗಳನ್ನ ಭರ್ತಿ ಮಾಡ್ಕೋರಿ. ಆಮೇಲೆ ಆ ಒಂದು ಸಾಲವನ್ನ ಪಡೆಯಲಿಕ್ಕೆ ಬ್ಯಾಂಕು ಅಥವಾ ಹಣಕಾಸು ಸಂಸ್ಥೆಯನ್ನ ಆಯ್ಕೆ ಮಾಡ್ಕೋರಿ. ಸಲ್ಲಿಸು ಎಂಬ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ರಿ. ಆನಂತರ ನೀವು ಅರ್ಜಿಯನ್ನ ಸಲ್ಲಿಸಿದ ನಂತರ ವಿದ್ಯಾಲಕ್ಷ್ಮಿ ಪೋರ್ಟಲ್ನಲ್ಲಿ ಅದರ ಒಂದು ಸ್ಥಿತಿಯನ್ನ ಟ್ರ್ಯಾಕ್ ಮಾಡ್ರಿ. ಆಮೇಲೆ ಆ ಒಂದು ಸಾಲ ಅನುಮೋದನೆಗಾಗಿ ಆಯ್ಕೆ ಮಾಡ್ಕೊಂಡಂತ ಬ್ಯಾಂಕುಗಳಿಗೆ ನಿಮ್ಮ ಒಂದು ಅರ್ಜಿಯನ್ನ ಸಲ್ಲಿಸಲು ಈ ಒಂದು ಪೋರ್ಟಲ್ ಬಹಳ ಅನುವು ಮಾಡಿಕೊಡಲಾಗ್ತದ. ಅದರಿಂದ ಇನ್ನೊಂದಿಷ್ಟು ಮಾಹಿತಿಯನ್ನ ಕೂಡ ಪಡ್ಕೋರಿ. ಇದಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕಂದ್ರೆ ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕು, ಆನಂತರ ಪ್ಯಾನ್ ಕಾರ್ಡ್ ಬೇಕು, ವಿಳಾಸದ ಪುರಾವೆ ಆಗಿರಬಹುದು, ಹಿಂದಿನ ವರ್ಷದ ತಮ್ಮ ಒಂದು ಅರ್ಹತಾ ಅಂಕಪಟ್ಟಿ ಬೇಕು, ಆಮೇಲೆ ಪ್ರವೇಶ ಪರೀಕ್ಷೆಯ ಫಲಿತಾಂಶ, ಇನ್ಕಮ್ ಕಾಸ್ಟ್ ಬೇಕು, ಹಾಗೇನೆ ಪ್ರವೇಶ ಪತ್ರ, ಇವೆಲ್ಲವೂ ಕೂಡ ಕಂಪಲ್ಸರಿ ಬೇಕಾಗ್ತವ. ಇದಿಷ್ಟು ಈ ಒಂದು ಮಾಹಿತಿಯನ್ನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.